ದಾವಣಗೆರೆಯಲ್ಲಿ ಎಲೆಕ್ಷನಿಗೆ ನಿಂತಿದ್ರಿ, ಸೋತ್ರಿ.
ಫಸ್ಟ್ ಜನರೇಷನ್ ಕೆಲಸ ಮಾಡ್ತಾರೆ, ಸೆಕೆಂಡ್ ಜನರೇಷನ್ ಅವ್ರ ಕ್ಷೇತ್ರದ ಕೆಲಸ ಮಾಡಂಗಿಲ್ಲ, ಸಂಘಟನೆ ಮಾಡಂಗಿಲ್ಲ, ಫ್ಯಾಮಿಲಿ ಹೆಸರಲ್ಲಿ ಟಿಕೆಟ್ ಸಿಗುತ್ತೆ.
ಪಾಲಿಟಿಕ್ಸ್ is all about ಒಂಥರ ಪವರ್ ಸ್ಟ್ರಗಲ್ ತರ ಆಗ್ಬಿಟ್ಟಿದೆ ಇವತ್ತು.
ಒಂದು ಕ್ಷೇತ್ರದಲ್ಲಿ 8 ಸಾರಿ MLA ಆಗಿರ್ತಾರೆ, 9 ಸಾರಿ MLAಗಳಾಗಿರ್ತಾರೆ. 1 ಕೋಟಿಗಿದ್ರೆ ಅವರು ಇವತ್ತು 20-30 ಸಾವಿರ ಕೋಟಿಗೆ ಡೆವಲಪ್ ಆಗಿರ್ತಾರೆ.
Today you are financially secure.
ನಾವೊಂದು ದನದ ಮನೆಯಲ್ಲಿ ವಾಸ ಇದ್ದಿದ್ದು, ಈಗಲೂ ಕೂಡ ಅದೇ ರೀತಿ ಮನೆಗಳಲ್ಲಿ ಜನಗಳು ವಾಸ ಇದ್ದಾರೆ. ಹಳ್ಳಿಗಳಲ್ಲಿ ಕಾಂಕ್ರೀಟ್ ರೋಡ್ ಬಂದಿದೆ ಅನ್ನೋದನ್ನ ಬಿಟ್ಟರೆ ಮೂಲಭೂತವಾಗಿ ಎಲ್ಲೂ ಕೂಡ ಡೆವಲಪ್ಮೆಂಟ್ ಆಗಿಲ್ಲ.
ನಾಗರಿಕ ಸೇವಾ ಪರೀಕ್ಷೆಗಳ ರಿಸಲ್ಟ್ಸ್ ಅನ್ನ ನೋಡಿದಾಗ ಉತ್ತರ ಭಾರತದ ವಿದ್ಯಾರ್ಥಿಗಳಿಗೆ ಹೋಲಿಸಿದ್ರೆ ದಕ್ಷಿಣ ಭಾರತದ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇದ್ದೇ ಇರುತ್ತೆ.
KPSCನಲ್ಲಿ ಭಾಷಾಂತರ ಮಾಡೋದಕ್ಕೆ ಡಿಪಾರ್ಟ್ಮೆಂಟ್ ಇಲ್ಲ ಅಂತಂದ್ರೆ ಅದೇನನ್ನು ಇಂಡಿಕೇಟ್ ಮಾಡುತ್ತೆ?
ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಂತ ಒಂದು ಪರೀಕ್ಷೆಯಲ್ಲಿ ಕನ್ನಡ ದೋಷಗಳಿದಾವೆ.
ಇದೆಲ್ಲದಕ್ಕೂ ಮೂಲ ಕಾರಣ ಈ ಸರ್ಕಾರಗಳು, ರಾಜಕಾರಣಿಗಳು ಮತ್ತೆ ಅವ್ರ ಜೊತೆ ಇರೋ ಅಧಿಕಾರಿಗಳು ಅಷ್ಟೇ.
ಹೆಂಗೆ ಅವನ ಐಡಿಯಲಿಸಮ್ನ ಬಿಟ್ಟು ಆಚೆ ಹೋಗ್ತಾನೆ, ಕರಪ್ಟ್ ಆಗ್ತಾನೆ ಅನ್ನುವಂಥ ಒಂದು ಸಂಶಯ ಹುಟ್ಟುತ್ತೆ.
ಯಾವಾಗ ಸ್ವಾರ್ಥ ಜಾಸ್ತಿ ಇರ್ತದೆ ಅವಾಗ ನ್ಯಾಚುರಲ್ ಆಗಿ ಭ್ರಷ್ಟರಾಗೋದಕ್ಕೆ ಶುರುವಾಗಿ ಹೋಗ್ತಾರೆ.
ಇಂಥದ್ದೊಂದು ದೊಡ್ಡ ಸಂಸ್ಥೆಯನ್ನ ಕಟ್ಟಬೇಕು ಅಂತ ಅನ್ಸಿದ್ದು ಯಾವಾಗ?
ಝೀರೋ ಇಂದ ಇವತ್ತು ಇಲ್ಲಿ ತನಕ ಬಂದಿರೋಂಥದ್ದು.
ನಾನು ಗಟ್ಟಿಯಾಗಿ ಹೆಜ್ಜೆ ಊರಿದ್ದೀನಿ ಪಾಲಿಟಿಕ್ಸ್ ಅಲ್ಲಿ, ಅಲ್ಲೇ ನಾನು ಸಾಧನೆ ಮಾಡ್ತೀನಿ ಅಂತ ತುಂಬಾ ದೃಢವಾಗಿ ಈಗ್ಲೂ ನಿಮ್ ಮನ್ಸಲ್ಲಿ ಇದೆಯಾ ಸರ್?
ಇನ್ನೊಬ್ಬರಿಗೆ ಪ್ರೈಮ್ ಮಿನಿಸ್ಟರ್ ಆಗಿ ಅಂತ ಕನಸು ತುಂಬೋನು, ನನಗೂ ಆ ಒಂದು ಆಕಾಂಕ್ಷೆ ಇದೆ.
ರಾಜಕಾರಣ ಅಂದ ತಕ್ಷಣ ಹಣ ಕೂಡ ಅದರಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ ಅಂತ.
Family politics and dynastic politics threat to Indian democracy and development.